ಸಿಎಂ ಸಿದ್ದರಾಮಯ್ಯ ಬಜೆಟ್ನಲ್ಲಿ ಅಥಣಿ ಕ್ಷೇತ್ರಕ್ಕೆ ನೀರಾವರಿ ಯೋಜನೆಗೆ ಸಾವಿರದ ನಾಲ್ಕುನೂರ ಎಂಬತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದರಿಂದ ಇದೇ ಆರನೇ ತಾರೀಕು ಸಿಎಂ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್, ಹಲವು ಸಚಿವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ ಎಂದು ಅಥಣಿ ಶಾಸಕ ಲಕ್ಷ್ಮಣ ಸವದಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ರು. ಅವರು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮದಲ್ಲಿ ಕಾರ್ಯಕ್ರಮ ವೇದಿಕೆಯ ಸಿದ್ಧತೆ ಪರಿಶೀಲನೆ ನಂತರ ಮಾಧ್ಯಮಗಳ ಜೊತೆ ಮಾತನಾಡಿ, ತಾಲೂಕಿನ ಬಹುದಿನಗಳ ಬೇಡಿಕೆಯಾದ ಅಮಜೇಶ್ವರಿ ಏತ ನೀರಾವರಿ ಯೋಜನೆಯನ್ನ ಸಿಎಂ ಸಿದ್ದರಾಮಯ್ಯ ಭೂಮಿ ಪೂಜೆ ನೆರವೇರಿಸಲಿದ್ದಾರೆ. ಶಂಕುಸ್ಥಾಪನೆ ದಿನದಂದು ಹೋಮ ಹವನ ನೆರವೇರಿಸಿ ಅತೃಪ್ತ ಆತ್ಮಗಳು ಯೋಜನೆಗಳಿಗೆ ಯಾವುದೇ ತೊಂದರೆ ಆಗದಂತೆ ನಿರ್ವಿಘ್ನವಾಗಿ ಕಾಮಗಾರಿ ಮುಗಿಯಲೆಂದು ಪೂಜೆ ಸಲ್ಲಿಸಲಾಗುವುದು ಎಂದು ಪರೋಕ್ಷವಾಗಿ ಬಿಜೆಪಿ ನಾಯಕರಿಗೆ ಟಾಂಗ್ ನೀಡಿದ್ದಾರೆ.
ಜೆ ಪಿ ನಡ್ಡಾ ಅವರು ಬರ್ತಾ ಇದ್ದಾರೆ ಬೆಳಗಾವಿಗೆ, ಬಿಜೆಪಿ ಅಧ್ಯಕ್ಷರು. ನಿಮಗೂ ಏನೋ ಬನ್ನಿ ಭೇಟಿ ಆಗಿ ಅಂತ ಏನು ಹವಾನೇನೋ ಬಂದೈತಿ ಅಂತ ತಿಳಿದು ಬಂದಿದೆ. ಅದು ಎಷ್ಟು ಮಟ್ಟ
ನಮ್ಮ ಮನೆಯಲ್ಲಿ ಹೆಣ್ಣು ಕೊಡ್ತಕ್ಕಂಥದ್ದು ತಗೊಳ್ತಕ್ಕಂಥದ್ದು ಎಲ್ಲ ಮುಗಿದಿದೆ. ನಾಲ್ಕು ಮಕ್ಕಳು, ಮೂರು ಮಕ್ಕಳದ್ದು ಮದುವೆನಾಗಿ ಮೊದಲೇ ಒಂದು ಹೆಣ್ಮಗಳು ಮಾಡಿಕೊಟ್ಟಿದ್ದೀನಿ. ಇನ್ನು ಯಾವುದೇ ನಮ್ಮಲ್ಲಿ ಕೊಡ್ತಕ್ಕಂಥದ್ದು ತಗೊಳ್ತಕ್ಕಂಥದ್ದು ನಮ್ಮ ಮನೆಯಲ್ಲಿ ಸಂಬಂಧ ಬೆಳೆಸ್ತಕ್ಕಂಥದ್ದು ಯಾವುದಿಲ್ಲ.
ಈ ಸಂಬಂಧಕ್ಕಿಂತ ನಾವು ಸ್ನೇಹ ಇದೆಯಲ್ಲ ಸರ್, ನಿಮ್ಮ ಹಳೆಯ ಸ್ನೇಹಿತರು ಅವರೆಲ್ಲ.
ಸ್ನೇಹ ಇದ್ದಾಗ ನಾನು ಅವರೆಲ್ಲರಿಗೂ ಕೂಡ ಆಮಂತ್ರಣ ಕೊಟ್ಟಿದ್ದೆ, ನಮ್ಮ ಮಕ್ಕಳ ಮದುವೆಗೆ ಬಂದು ಅಕ್ಷತ ಹಾಕ್ರಿ ಅಂಥೇಳಿ. ಕೆಲವೊಬ್ಬರು ಬಂದಿದ್ದರು, ಕೆಲವೊಬ್ಬರು ಬಂದಿಲ್ಲ.
ಸರ್, ಈಗ ಬಿಜೆಪಿ ಅವರೇನು ನಾಳೆಗೆ ಸಿ ಎಂ ಅವ್ರ ಕಾರ್ಯಕ್ರಮಕ್ಕೆ ಪ- ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ, ಈಗಾಗಲೇ ಒಂದ್ಸರಿ ನಾವು ಅದು ಓಪನಿಂಗ್ ಮಾಡಿ.
ನಾವೊಂದು ಗುರಿ ಇಟ್ಕೊಂಡಿದ್ವಿ, ಇಪ್ಪತ್ನಾಲ್ಕು ತಿಂಗಳಲ್ಲಿ ಈ ಭಾಗಕ್ಕೆ ಈ ಯೋಜನೆ ಮುಖಾಂತರ ನೀರನ್ನು ತಂದು ನನ್ನ ಹೊಲದಲ್ಲೇ ಇರ್ತಕ್ಕಂಥ ಒಂದು ಐದು ಟನ್ ಕಬ್ಬನ್ನು ತಂದು ಈ ಭಾಗದ ರೈತರಿಗೆ ಕಬ್ಬಿನ ಬೀಜವನ್ನು ಕೊಟ್ಟು ನಾಟಿ ಮಾಡಿಸ್ಬೇಕು ಅಂತ ಹೇಳಿ ಒಂದು ಗುರಿಯನ್ನು ಹಾಕ್ಕೊಂಡಿದ್ವಿ. ಆ ಗುರಿ ನೆರವೇರಲಿ ಅಂತ ಹೇಳಿ ನಾವು ಭೂಮಿ ಪೂಜೆನ ಇಡ್ತೀವಿ. ವಿಘ್ನಗಳು ಬರಬಾರ್ದು, ಅತೃಪ್ತ ಆತ್ಮಗಳು ಸುತ್ತಿರ್ತಿರ್ತಾವೆ. ಒಂದು ದೇಹ ಸಿಗಲಾರ್ದಕ್ಕೆ ಒಂದು ಆತ್ಮ ಎಲ್ಲಿಯಾದರೂ, ಯಾಕಂತಂದರೆ ಎಂಬತ್ನಾಲ್ಕು ಜೀವ ಲಕ್ಷ ಜೀವರಾಶಿಗಳಲ್ಲಿ ನಾವು ಹುಟ್ಟು ಸಾವು ಅಂತಕ್ಕಂಥದ್ದು ಏನಿದೆ, ಒಂದು ಆತ್ಮಕ್ಕೆ ಒಂದು ದೇಹ ಸಿಗುವವರೆಗೆ ಅವು ಅಂತರ್ಪಿಸಾಸಿ ಅಂತ ನಾವು ಕರಿತಿರ್ತೀವಿ. ಅವು ಕಾಟ ಕೊಡ್ತಿರ್ತಾವೆ. ಅವು ಕಾಟ ಕೊಡಬಾರ್ದು ಅಂತ ಹೇಳಿನೇ ನಾವು ಇವತ್ತು ಇಲ್ಲಿ ಒಂದು ಹೋಮವನ್ನು ಮಾಡಿ ಯಜ್ಞ ಮಾಡಿ ಹನ್ನೊಂದು ಜನ ರೈತರ ಮಧ್ಯದಲ್ಲಿ ಅದನ್ನು ವಿಧಿವತ್ತಾಗಿ ಪೂಜೆಯನ್ನು ಮಾಡಿ ಅದನ್ನು ಪ್ರಾರಂಭ ಮಾಡ್ತೀವಿ. ಆ ಭಗವಂತ ಈ ಕಾರ್ಯಕ್ಕೆ ಯಶ ಕೊಡಲಿ ಅಂತ ಹೇಳಿ ಆ ಭಗವಂತನಲ್ಲಿಯೂ ಕೂಡ ಪ್ರಾರ್ಥನೆಯನ್ನು ಮಾಡ್ತೀವಿ.
ಅದಕ್ಕೆ ನಿಮ್ಮ ಮುಖಾಂತರ ನಾನು ತಾಲೂಕಿನ ಎಲ್ಲ ರೈತಾಪಿ ವರ್ಗದವರಿಗೆ ನಾನು ಮನವಿ ಮಾಡ್ಕೋತೀನಿ. ಆರನೇ ತಾರೀಕು ಹನ್ನೊಂದು ಗಂಟೆಗೆ ಏನು ಮುಖ್ಯಮಂತ್ರಿಗಳು, ಸಚಿವ ಸಂಪುಟ ಸದಸ್ಯರು ಬರ್ತಾರೆ, ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಆ ಕಾರ್ಯಕ್ರಮ ಯಶಸ್ವಿ ಆದರೆ ಮುಂದಿನ ದಿನಮಾನದಲ್ಲಿ ಮತ್ತು ಬೇರೆ ಬೇರೆ ಯೋಜನೆಗಳ ತರಲಿಕ್ಕೂ ಕೂಡ ನಮಗೆ ಅನುವಾಗುತ್ತೆ. ಅಗ್ರಿಕಲ್ಚರ್ ಕಾಲೇಜ್ ಬಗ್ಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಿರುವ ಹಾಗೆ ಒಂದು ದೃಷ್ಟಾಂತನ ಕೊಟ್ಟು ಹಿಂದಿನ ಸಭೆಯಲ್ಲಿ ಇಬ್ಬರು ತಂದೆ ತಾಯಿಗಳು, ಅವನ ಮಗ ಜೀವನದಲ್ಲಿ ಭಾಳ ಕಷ್ಟಪಟ್ಕೊಂಡು ಕೊನೆಗೆ ಅವರಿಗೆ ಜೀವನದಲ್ಲಿ ಜಿಗುಪ್ಸೆಯಾಗಿ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋದಾಗ ಆ ಭಗವಂತ ಪ್ರತ್ಯಕ್ಷ ಆಗಿ ನಿನ್ನ ಬೇಡಿಕೆ ಏನು, ನೀನು ಆತ್ಮಹತ್ಯೆ ಮಾಡ್ಕೋಬೇಡ ಅಂತ ಕೇಳಿದಾಗ ಅವನು ಒಂದೇ ಭಗವಂತನ ಮುಂದೆ ಕೇಳ್ಕೊಂಡಿದ್ದ. ಅವಾಗ ಭಗವಂತ ಏನು ಹೇಳಿದ, ನಾ ಒಂದೇ ವರ ಕೊಡ್ತೀನಿ, ಆ ಒಂದು ವರ ಬೇಕಾದರೆ ಯಾವ್ದು ಕೇಳ್ತಿ ಕೇಳು ಅಂತ. ಇವನಿಗೆ ತಾಪತ್ರೆ, ತಾಯಿ ಕಣ್ಣು ಕಾಣಲ್ಲ, ಅಪ್ಪನಿಗೆ ಬಡತನ, ಇವನಿಗೆ ಮಕ್ಕಳಿಲ್ಲ. ತಾಯಿ ಹತ್ರ ಹೋಗ್ತಾನೆ, ಭಗವಂತ ನನಗೆ ಪ್ರತ್ಯಕ್ಷ ಆಗಿದ್ದ, ಒಂದೇ ವರ ಕೇಳಂತ ಹೇಳಿದರೆ ಏನು ಕೇಳಿ, ನೀನು ಹುಟ್ಟಿನಿಂದ ನಾನು ನಿನ್ನನ್ನು ನೋಡೇ ಇಲ್ಲ, ನನ್ನ ಕಣ್ಣಿಲ್ಲ, ಆ ಭಗವಂತನಿಗೆ ಒಂದು ವರ ಕೇಳು, ನನ್ನ ತಾಯಿ.